ನಮಸ್ಕಾರ ಸ್ನೇಹಿತರೆ, ನಾವಿಂದು ಭಾರತದ ರಾಜ್ಯಗಳ ಹೆಸರುಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ನಮ್ಮ ದೇಶದಲ್ಲಿ ಒಟ್ಟು 28 ರಾಜ್ಯಗಳಿವೆ. ಮೊದಲನೆಯದ್ದು ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶ. ಎರಡನೆಯದ್ದು ಅರುಣಾಚಲ ಪ್ರದೇಶ. ಅರುಣಾಚಲ ಪ್ರದೇಶ. ಮೂರನೇ ರಾಜ್ಯ ಅಸ್ಸಾಂ. ಮೂರನೇ ರಾಜ್ಯ ಅಸ್ಸಾಂ. ನಾಲ್ಕನೆಯದ್ದು ಬಿಹಾರ್. ನಾಲ್ಕನೇ ರಾಜ್ಯ ಬಿಹಾರ್. ಐದನೇ ರಾಜ್ಯ ಛತ್ತೀಸ್ಗಢ. ಐದನೇ ರಾಜ್ಯ ಛತ್ತೀಸ್ಗಢ ಅಥವಾ ಛತ್ತೀಸ್ಗಢ. ಗೋವಾ. ಗೋವಾ. ಗುಜರಾತ್. ಗುಜರಾತ್. ಹರಿಯಾಣ. ಹರಿಯಾಣ. ಹಿಮಾಚಲ ಪ್ರದೇಶ. ಹಿಮಾಚಲ ಪ್ರದೇಶ. ಜಾರ್ಖಂಡ್. ಜಾರ್ಖಂಡ್. 11ನೇ ರಾಜ್ಯ ಕರ್ನಾಟಕ. ಕರ್ನಾಟಕ. 12ನೇ ರಾಜ್ಯ ಕೇರಳ. ಕೇರಳ. 13ನೇ ರಾಜ್ಯ ಮಧ್ಯಪ್ರದೇಶ. ಮಧ್ಯಪ್ರದೇಶ. 14ನೇ ರಾಜ್ಯ ಮಹಾರಾಷ್ಟ್ರ. 14ನೇ ರಾಜ್ಯ ಮಹಾರಾಷ್ಟ್ರ. 15ನೇ ರಾಜ್ಯ ಮಣಿಪುರ.
15ನೇ ರಾಜ್ಯ ಮಣಿಪುರ. 16ನೇ ರಾಜ್ಯ ಮೇಘಾಲಯ. ಮೇಘಾಲಯ. 17ನೇ ರಾಜ್ಯ ಮಿಜೋರಾಂ. 18ನೇ ರಾಜ್ಯ ನಾಗಾಲ್ಯಾಂಡ್. 18ನೇ ರಾಜ್ಯ ನಾಗಾಲ್ಯಾಂಡ್. 19ನೇ ರಾಜ್ಯ ಒಡಿಸ್ಸಾ. 19ನೇ ರಾಜ್ಯ ಒಡಿಶಾ. 20 ಪಂಜಾಬ್. 21 ಸಿಕ್ಕಿಂ. 22ನೆಯದು ರಾಜಸ್ಥಾನ. 22 ರಾಜಸ್ಥಾನ. 23 ತಮಿಳುನಾಡು. 23ನೇ ರಾಜ್ಯ ತಮಿಳುನಾಡು. 24ನೇ ರಾಜ್ಯ ತೆಲಂಗಾಣ. ತೆಲಂಗಾಣ. 25ನೇ ರಾಜ್ಯ ತ್ರಿಪುರ. 26ನೇ ರಾಜ್ಯ ಉತ್ತರ ಪ್ರದೇಶ. 27ನೇ ರಾಜ್ಯ ಉತ್ತರಾಖಂಡ. ಉತ್ತರಾಖಂಡ. 28ನೇ ರಾಜ್ಯ ಪಶ್ಚಿಮ ಬಂಗಾಳ.